ನಮಸ್ಕಾರ ಸ್ನೇಹಿತರೆ, manju master YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ನಾವು 19ರ ಮಗ್ಗಿಯನ್ನು ಕಲಿಯದೆ ಯಾವ ರೀತಿಯಾಗಿ ಬರೀಬೋದು ಅಂತ ನೋಡಿದ್ವಿ. ಈಗ 18ರ ಮಗ್ಗಿಯನ್ನು ಯಾವ ರೀತಿಯಾಗಿ ಕಲಿಯದೆ ಬರೆಯಬಹುದು ಅನ್ನೋದನ್ನು ಈಗ ನೋಡ್ತಾ ಹೋಗೋಣ. ಮೊಟ್ಟ ಮೊದಲ ಬಾರಿಗೆ ನಾವು ಈಗ ಬೆಸ ಸಂಖ್ಯೆಗಳನ್ನು ಬರ್ಕೊತ ಹೋಗೋಣ. ಆದರೆ ಈ ಸಲ ಸ್ವಲ್ಪ ಚೇಂಜ್, ಅಂದರೆ 5 ಮಾತ್ರ ಬರೆಯೋಣ. ಉದಾಹರಣೆಗೆ 1, 3, 5, 7, 9 ಅಲ್ವಾ ಸ್ನೇಹಿತರೆ? ಇಲ್ಲಿಗೆ ಸ್ಟಾಪ್ ಮಾಡೋಣ. ನೆಕ್ಸ್ಟ್ ಇಲ್ಲಿಂದ ಸರಿ ಸಂಖ್ಯೆ ಬರ್ಕೊಂತ ಹೋಗೋಣ. 10, 12, 14, 16, 18. ಇಲ್ಲಿ 5 ಸಂಖ್ಯೆ ಆಯಿತು. ಇಲ್ಲಿಗೆ ಕ್ಲೋಸ್ ಮಾಡೋಣ. ಈಗ ಮತ್ತೆ ನಾವು 0ಯಿಂದ ಸರಿ ಸಂಖ್ಯೆಗಳನ್ನು ಕೆಳಗಿಂದ ಬರ್ಕೊಂತ ಹೋಗೋಣ. 0, 2, 4, 6, 8, ಸ್ಟಾಪ್. ಮತ್ತೆ 0ಯಿಂದ ಬರ್ಕೊಂತ ಹೋಗೋಣ. 0, 2, 4, 6, 8. ನೋಡಿದ್ರೆ ಸ್ನೇಹಿತರೆ, ಎಷ್ಟು ಸುಲಭವಾಗಿ ಮಗ್ಗಿಯನ್ನು ಕಲಿಯದೆ 18ರ ಮಗ್ಗಿ ಬರಿಬೋದು ಅಂತಂದು. ಇದನ್ನು ಒಂದು 3ರಿಂದ 4 ಸಲ ನೀವು ಪ್ರಾಕ್ಟೀಸ್ ಮಾಡಿಬಿಟ್ರೆ ಅತ್ಯಂತ ಸುಲಭವಾಗಿ ಮತ್ತು ವೇಗವಾಗಿ ಬರಿಬೋದು. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.